ಸ್ವಾಮೀಜಿ ಭಾರತ ದೇಶ ಧಾರ್ಮಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಏನನ್ನು ಮಾಡಬೇಕು ಏನು ಮಾಡಿದರೆ ಅಭಿವೃದ್ಧಿ ಆಗುತ್ತೆ ಧಾರ್ಮಿಕವಾಗಿ ಅನ್ನೋದಕ್ಕಿಂತ ಆಧ್ಯಾತ್ಮಿಕವಾಗಿ ಅನ್ನೋದು ಭಾಳ ಚಲೋ ಅಧ್ಯಾತ್ಮಿಕ ದೇಶ ಆಧ್ಯಾತ್ಮಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಅನ್ನೋದು ಸೂಕ್ತ ಆಕತ್ತೆ ಹ್ಞೂ ಇದು ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಮಾಡ್ಬೇಕಲ್ಲ ಹ್ಞೂ ನಮ್ಮ ದೇಶ ಫಸ್ಟ್ಗೆ ಬರುವಂಥದ್ದು ಎಲ್ಲಿಂದ ತಗೊಳ್ಳೋಣ ಆಧ್ಯಾತ್ಮಿಕವಾಗಿ ತಗೊಳ್ಳೋಣ ಆಧ್ಯಾತ್ಮಿಕ ತಗೊಳ್ಳಿ ಆಧ್ಯಾತ್ಮಿಕವಾಗಿ ತೊಗೊಳ್ಳೋಣಲ್ಲ ಆಧ್ಯಾತ್ಮಿಕ ತಗೊಳ್ಳಿ ಆಧ್ಯಾತ್ಮಿಕವಾಗಿ ಸುಧಾರಣೆ ಆಗ್ಬೇಕಂದ್ರೆ ನಾನು ಒಂದು ರಿಸರ್ಚ್ ಪ್ರಕಾರ ನಾನು ಕಂಡು ಬಂದಿದ್ದ ಈ ಮೆಕಾಲಿ ಶಿಕ್ಷಣ ನಿರ್ನಾಮ ಆಗ್ಬೇಕು ಪೂರ ಮೆಕಾಲೆ ಶಿಕ್ಷಣ ತೆಗೆದಾಕ್ಬೇಕು ಹೋದ ಮೇಲೆ ಹಿಂದಿನ ಒಂದು ಗುರುಕುಲ ವ್ಯವಸ್ಥೆ ಹೆಂಗಿತ್ತು ಆ ಗುರುಕುಲ ಪದ್ಧತಿ ಒಳಗೆ ಏನು ಶಿಕ್ಷಣ ಕೊಡ್ತದೆ ಅದು ಜಾರಿಗೆ ಬಂತು ಅಂದ್ರೆ ನಮ್ಮ ದೇಶ ಆಧ್ಯಾತ್ಮಿಕವಾಗಿ ಅತಿ ಎತ್ತರ ಮಟ್ಟಕ್ಕೆ ಪ್ರಗತಿ ಆಗುತ್ತಾ ದ ಇಡೀ ಜಗತ್ತಿಗೆ ಇದು ಅತಿ ಎತ್ತರ ಮಟ್ಟದ ನಾಗರಿಕತೆ ಆಗತ್ತ ಇಲ್ಲೇ ಈಗ ಈ ಕಲಿತಿರುವಂಥ ಈ ಶಿಕ್ಷಣ ಏನಾಕೈತಿ ಅಂದ್ರೆ ಮನುಷ್ಯರನ್ನು ತಯಾರು ಇದು ರೋಬಟ್ಗಳನ್ನು ತಯಾರು ಮಾಡಕತ್ತೈತಿ ರೋಬೋಟ್ಗಳನ್ನು ತಯಾರು ಐತಿ ಇವ್ರೇನಪ್ಪ ಕಿ ಚಾಯ್ ಕೊಟ್ಟುಬಿಡಕ್ಕೆ ಹಾಂ ಬಿಡೋದು ಏನೇನು ಇರ್ತದೆ ಅಷ್ಟ ಅವ್ರ ಮೈಂಡ್ನಾಗೆ ಏನು ರೆಕಾರ್ಡ್ ಮಾಡಿರ್ತಾರೆ ಅಷ್ಟ ಇರ್ತೈತಿ ಮುಂದಿಲ್ಲ ಏನಂದಿಲ್ಲ ಸ್ವಂತ ಆಲೋಚನೆ ಇಲ್ಲ ಸ್ವಂತ ಏನೂ ಇಲ್ಲ ಅದಕ್ಕೆ ರೆಕಾರ್ಡ್ ಮಾಡಿದ್ದನ್ನು ಯಾವ ರೀತಿ ರೋಬೋಟ್ ಮಾಡ್ತಿರುತ್ತೋ ಅದನ್ನು ಈಗಿರುವಂಥ ಮಾನವರು ಮಾಡಕತ್ತಾರೆ ಅದರ ಸಲುವಾಗಿ ಇದನ್ನು ಈ ಮೆಕಾಲಿ ಶಿಕ್ಷಣ ಅನ್ನುವಂಥದ್ದು ಸಂಪೂರ್ಣ ಹೋದಾಗ ಗುರುಕುಲ ಶಿಕ್ಷಣ ಪದ್ಧತಿ ಬಹಳ ಜಾರಿಗೆ ಅದನ್ನೆಲ್ಲ ಇವ್ರು ಕಲ್ತಾಗ ಇವರಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಜಾಗೃತ ಆಗತ್ತ ಇವ್ರಿಗೆ ಶಿಷ್ಟಾಚಾರ ಸಂಸ್ಕಾರ ಪದ್ಧತಿ ಆಚಾರ ವಿಚಾರ ಪ್ರತಿಯೊಂದು ಗುರ್ತಾಕವು ಈಗ ಏನಾಗೈತೆ ಅಂದ್ರೆ ಆಚಾರ ಏನ್ರು ಕ್ರಿಯಾ ಏನ್ರು ಈ ಟೈಪ್ ಆಗಿಬಿಟ್ರ ಇವರು ಪಾಶ್ಚಾತ್ಯ ಒಂದು ಶಿಕ್ಷಣ ಪದ್ಧತಿ ಯಾವಾಗ ಬಂತು ಇವರು ಪಾಶ್ಚಾತ್ಯ ಆಗ್ಬಿಟ್ರ ಇವ್ರ ಏನಾಗ್ಯಾರ ಅಂದ್ರ ತಮ್ಮ ಹೆತ್ತಿ ಮಕ್ಕಳು ಇಷ್ಟ ಮುಂದನ ಇಲ್ಲ ಇಲ್ಲ ಯಾರನ್ನ ನೋಡಂಗಿಲ್ಲ ಮತ್ತ ಅಲ್ಲೇ ಮಗು ಮನೆ ಬ್ಯಾಂಕ್ ಇದ್ರೆ ಬೆಂಕಿ ಯಾರು ಸಾಕು ಹೋಗುದಿಲ್ಲ ತನ್ನ ಮನೆ ತನ್ನ ಸೇಪದಾರ್ ಸಾಕು ತಾನು ತನ್ನ ಫ್ಯಾಮಿಲಿ ಉಳ್ದವ್ರಿಗೆ ವಿಚಾರ ಅಕ್ಕ ಈ ಟೈಪ್ ಆಗಿಬಿಟ್ಟೈತೆ ಇನ್ನು ಅವ್ರಿಗೆ ಈ ಕ್ಷೇತ್ರದೊಳಗಾರ ಇರಲಿ ಮತ್ತೊಂದು ಕ್ಷೇತ್ರದೊಳಗಾರ ಇರಲಿ ಇನ್ನೊಂದು ಕಡೆ ಯಾರ ಇರಲಿ ಎಲ್ಲ ಹೆಂಗ ಈ ಮೆಕಾಲಿ ಶಿಕ್ಷಣ ಓದಿ ಓದಿದ ಮನುಷ್ಯ ಇಲ್ಲಿ ದೇಶಾಭಿಮಾನ ಇರಂಗಿಲ್ಲ ಮತ್ತೆ ಧರ್ಮಾಭಿಮಾನ ಅಂತೂ ಮೊದಲ ಇಲ್ಲ ಇನ್ನು ಆತ್ಮಾಭಿಮಾನ ಅದು ಇರೋದು ಅದೂ ಇಲ್ಲ ಇನ್ಯಾ ಇನ್ಯಾಭಿಮಾನಿ ಇರ್ತೀವ್ರಿಗೆ ಇನ್ಯಾ ಅಭಿಮಾನಿ ಇರ್ತೈತಿ ಅಂತಂದ್ರೆ ದುರಭಿಮಾನ ಇರ್ತೈತಿ ನಾನು ಅದಾ ಕಲ್ತು ಬಿಟ್ಟೀನಿ ಏನು ಕಲ್ತು ಬಿಟ್ಟಿ ಅದು ಕಲ್ತದ್ದು ಅದಕ್ಕೆ ಉಪಯೋಗ ಆಗ್ತೈತಿ ಆ ಕಾರಣಕ್ಕ ಹಿಂದಿನ ಒಂದು ಶಿಕ್ಷಣ ಪದ್ಧತಿ ಹೆಂಗಿತ್ತಂದ್ರ ಅವನು ಶಿಕ್ಷಣ ಸಂಪೂರ್ಣ ಮುಗಿಸ್ಕೊಂಡು ಗುರುಕುಲದಿಂದ ಹೊರಬಿದ್ದಾನ ಅವನಿಗೆ ಎಲ್ಲರ ಒಂದು ರಾಜರ ಆಸ್ಥಾನದೊಳಗು ಅಥವಾ ಮತ್ತೊಂದು ಕಡೆನ ಒಂದು ಉದ್ಯೋಗ ಸಿಗ್ತಿತ್ತು ಅಥವಾ ಯಾವ್ದಾರ ಒಂದು ಕ್ಷೇತ್ರದೊಳಗೆ ಯಾವ್ದಾರ ಒಂದು ಇದ್ರ ಮ್ಯಾಗ ಒಂದು ಉದ್ಯೋಗ ಸಿಗ್ತಿತ್ತು ಎಲ್ಲಿ ಸಿಗಲಿಲ್ಲ ಅಂದ್ರೆ ಅವನು ಕಲಿತಂಥ ಒಂದು ವಿದ್ಯಾದಲ್ಲಿಂದ ಅವನ ಸ್ವಂತ ತನ್ನ ಒಂದು ಜೀವನ ನಡೆಸೋಕೆ ಏನೇನು ಅನುಕೂಲತೆಗಳು ಬೇಕೋ ಆ ಅನುಕೂಲತೆಗಳನ್ನು ಮಾಡಿಕೊಳ್ಳುವಂಥ ಒಂದು ಶಕ್ತಿ ಅವನು ಕಲಿತ ವಿದ್ಯೆ ಇರ್ತಿತ್ತು ಮುಂಚೆ ಈಗ ಏನಾಗೈತಿ ಈಗ ಇದನ್ನು ಕಲ್ತ ಮೇಲೆ ಅವ್ರು ಉದ್ಯೋಗ ಸಿಕ್ಕರ ಬದುಕಿದ ಉದ್ಯೋಗ ಸಿಗಲಿಲ್ಲ ಅಂತಂದ್ರೆ ಮುಗೀತ ನೋಡಿ ವೇಸ್ಟ್ ಅದು ಯಾವುದೂ ಬೇಕು ಕುಂದರ್ ಒಂದು ಕಡೆ ಆರೋಗ್ಯ ಹೋಗಿ ಬದುಕೋದು ಬದುಕೋದ ಗೊತ್ತಿಲ್ಲ ಏನು ಉದ್ಯೋಗ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಇವ್ನು ಉದ್ಯೋಗಕ್ಕೆ ತಗೋಲ್ರು ನೌಕರಿ ಕೊಡಬೇಕು ಅಂತಂದ್ರೆ ಅದಕ್ಕೂ ಕೆಲವೊಂದಿಷ್ಟು ಅರ್ಹತೆಗಳು ಅಂತದವು ಹಾಗ ಕಲ್ ಹೋದ ಗುಟ್ಲ ಅದು ಕೊಡೋಕೆ ಒನ್ ಮಾವಿನ ಮನೆ ಅಲ್ಲದು ಹೋದ್ಗುಟ್ಲಾ ನೋಡಿ ಅದರ ಸಲುವಾಗಿ ಅಲ್ಲಿ ಇವನ ದಾರಿ ಯಾವ ರೀತಿಯಿಂದ ಹೋದ್ರೂ ಮುಂಚಿನ ಒಂದು ವಿದ್ಯಾಭ್ಯಾಸದೊಳಗೆ ಇವಾಗ ಅನುಕೂಲ ಇದ್ವು ಆದರೆ ಈಗಿನ ವಿದ್ಯಾಭ್ಯಾಸದೊಳಗೆ ದಾರಿಗಳು ಇಲ್ಲ ಎಲ್ಲ ಕ್ಲೋಸ್ ಆಗಿಬಿಟ್ಟಿದ್ವಿ ಬಾಗಿಲುಗಳು ಮನೆ ಕುಂತ್ನಾರು ದಾರಿ ಇಲ್ಲ ನಿರುದ್ಯೋಗಿ ಹೇಗೆ ಸತ್ತೋಗೋದು ಸ್ವತಂತ್ರ ವಿಚಾರನೂ ಇಲ್ಲ ಸ್ವತಂತ್ರವಾಗಿ ಏನಾರು ಮಾಡ್ಬೇಕಂಬ ಉತ್ಸಾಹನೂ ಇರಲ್ಲ ಗುಲಾಮ್ಗಿರಿ ಜೀವನ ಆದಂಗೆ ಆಗುತ್ತಾ ಇನ್ನೊಬ್ಬರು ಕೈ ಕೆಳಗೆ ಚಾಕ್ರಿ ಮಾಡ್ಕೊಂಡಿರೋದು ಹ್ಞೂ ಇನ್ನು ಸಾಮಾಜಿಕವಾಗಿ ಇನ್ನೂ ಹೇಳಬೇಕಂದ್ರೆ ಅದಾವ ನೆನಪಿಗೆ ಬರುವಲ್ಲವು ಇನ್ನು ಸಾಮಾಜಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಗಿದ ಮೇಲೆ ಇನ್ನು ಮುಂದೆ ಬರುವಂಥದ್ದು ಯಾವುದು ಅದು ರಾಜಕೀಯವಾಗಿ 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 ದೇಶ ಸುಧಾರಣೆ ಆಗ್ಬೇಕಪ್ಪ ಅಂದ್ರೆ ಈ ನಮ್ಮ ದೇಶದೊಳಗಿರುವಂಥ ಒಂದು ಪರಿಶಿಷ್ಟ ಒಂದು ಜಾತಿ ಪರಿಶಿಷ್ಟ ಪಂಗಡ ಇವ್ರಿಗೆ ವಿಶೇಷ ಸ್ಥಾನಮಾನ ಅವ್ರಿಗೆ ವಿಶೇಷ ಸ್ಥಾನಮಾನ ಅನ್ನೋದು ಮೊದಲು ಹೋಗ್ಬೇಕಿದೆ ಕಾನೂನು ಎಲ್ಲರಿಗೂ ಒಂದಾಗಬೇಕು ಆಗ್ಬೇಕು ಯಾವನ್ ಕಲ್ತನ ನೌಕರಿ ಕೊಡ್ಬೇಕು ಕಲೀಲಾರ್ದ್ ನಿನ್ ಬೇರೆ ಉದ್ಯೋಗ ಕಚ್ಬೇಕಿಲ್ಲ ಈಗ ಏನಾಗ್ಬಿಟ್ಟಾರೆ ಮೀಸಲಾತಿ ಅಂತ ಹೇಳಿ ಮೀಸಲಾತಿ ಹಿಡ್ಕೊಂಡು ಅವ್ರು ಕಡಿಮೆ ಕಲ್ತಿದ್ರು ಆ ಮೀಸಲಾತಿ ಮೀಸಲಾತಿಲಿ ಮ್ಯಾಗ ಅವ್ರಿಗೆ ಉದ್ಯೋಗ ಕೊಡ್ತಾರ ಹೆಚ್ಚಿಗೆ ಕಲ್ತವ್ರಿಗೆ ಉದ್ಯೋಗಗಳು ಸಿಗೋಲ್ವ ಹೆಚ್ಚಿಗೆ ಕಲ್ತವ್ರಿಗೆ ಉದ್ಯೋಗ ಸಿಗವಾಲ್ವಾ ಅಂದ್ರೆ ಇವ್ರು ಬುದ್ಧಿವಂತರ ಇದ್ರು ಇವ್ರ ಮನ್ಯಾಗ ಹೊಂದಿರಬೇಕು ಮತ್ತು ಅವನು ಕಡಿಮೆ ಕಲ್ತಿದ್ರು ಮೀಸಲಾತಿ ಲೆಕ್ಕದ ಮ್ಯಾಗ ಅವನಪ್ಪಾ ಅಂದ್ರೆ ಉದ್ಯೋಗ ಸಿಕ್ಕ ಬಿಡತ್ತ ಮತ್ ದೇಶ ಏನಪ್ಪ ಅಂದ್ರ ದಡ್ರ ಕೈಯ ಸಕ್ರ ಏನು ಆಕೈತಿ ಅವ್ನ ಬುದ್ಧಿರ ಏಟಿರತ್ತ ಇದು ಬುದ್ಧಿವಂತ ಮೂಲೆ ಹಿಡಿದು ಹಿಡದ ಅದಕ್ಕೆ ಈ ಮೀಸಲಾತಿ ಇದ್ದ ಕಾರಣಕ್ಕೆ ಇದು ಹಿಂಗ ಆಕತಿರದು ಈ ಮೀಸಲಾತಿ ನಿರ್ಣಾಮ ಅಂತ ಅಂದ್ರ ಬುದ್ಧ ಅಧಿಕಾರಕ್ಕೆ ಬರ್ತಾನ ಬುದ್ಧಿ ಇದ್ದವ್ ಏನಾನ ಲೀಡರ್ ಹಾಕನ ಬುದ್ಧ ಬೇರೆ ಉದ್ಯೋಗಗಳು ಅದಾವ್ ಜಗ್ ಅವ್ನು ಮಾಡ್ತಾರ ಅವರು ಸಾಕಷ್ಟು ಉದ್ಯೋಗಗಳದವ್ ಈಗ ಅಂಥವ್ರು ಇಲ್ಲಿ ಮುಖ್ಯ ಜಾಗದೊಳಗೆ ಕುಂತರ ಏನು ಏನ ಒಂದು ವ್ಯವಸ್ಥೆ ಸರಿ ಇರ್ತೈತಿ ವ್ಯವಸ್ಥೆ ಹದಗೆಟ್ಟು ಹೋಗುತ್ತಾ ವ್ಯವಸ್ಥೆ ಇಲ್ಲಿ ಏನಾಗೈತಿ ಅಂದ್ರೆ ಈ ಗೂತ ಅವರು ತಮ್ಮ ತೆಲ ಓಡಿಸ ಅವ್ರದ್ದು ಏನಪ್ಪಾ ಅಂದ್ರೆ ತಮ್ಮದೇ ಆದಂತ ವಿಚಾರದೊಳಗೆ ಹೋಗಿ ನಾವು ಈ ದೇಶದೊಳಗೆ ಇದ್ರ ಆಗಲ್ಲ ಅಂತೇಳಿ ಪರದೇಶಕ್ಕೆ ಹೋಗಿ ಬೇರೆ ದೇಶದೊಳಗೆ ಉದ್ಯೋಗ ಉಳಿಕೊಂಡ್ರೆ ಆ ದೇಶಗಳಿಗೆ ಮುಂದುವರಿಯಾಕೈತಿವಿ ಈಗ ಬೇರೆ ದೇಶಗಳ ಬೇರೆ ದೇಶಗಳಿಗೆ ಎಷ್ಟೋ ಸುಧಾರಿಸ್ಬೇಕಾದ್ರೆ ನಮ್ಮ ದೇಶದ ಹೋಗೇ ಮಾಡಿರ ಅಲ್ಲಿ ಹೌದು ಈಗ ಒಳಗೆ ಎಷ್ಟೋ ವಿಜ್ಞಾನಿಗಳ ನಮ್ಮ ಹೌದು ಅವರು ಒಂದ ಅಂತ ಆಲ್ಮೋಸ್ಟ್ ಬೇರೆ ಬೇರೆ ಏನದ ಬೇರೆ ಬೇರೆ ಕ್ಷೇತ್ರದೊಳಗನ್ನ ಸಹಿತ ನಮ್ಮ ದೇಶದವರ ಹೋಗಿ ಆ ದೇಶಕ್ಕೆ ಅಭಿವೃದ್ಧಿಗೆ ಒಂದು ಕೊಡುಗೆಯನ್ನು ಕೊಟ್ಟಾರ ನಮ್ಮ ದೇಶದವ್ರ ಹೋಗಿ ಆ ದೇಶದ ಅಭಿವೃದ್ಧಿಗೆ ಕೊಡುಗೆ ಕೊಟ್ಟಾರ ಅದನ್ನ ಇಲ್ಲೇ ಕೊಟ್ಟಿದ್ರೆ ಇದು ಇನ್ನೂ ಮುಂದೆ ಬರ್ತಿತ್ತು ಹೌದು ಆದ್ರೆ ಅವ್ರು ಇಲ್ಲಿ ಮಾಡ್ಲಿಲ್ಲ ಅವಕಾಶ ಇಲ್ಲ ಅಲ್ವಾ ಅದಕ್ಕೆ ಅಲ್ಲಿ ಇಲ್ಲದಕ್ಕೆ ಅವ್ರು ಅಲ್ಲಿಗೆ ಹೋದ್ರು ಯಾವಾಗ ನಮ್ಮ ದೇಶದೊಳಗೆ ಏನಪ್ಪ ಮೀಸಲಾತಿ ಅನ್ನುವಂಥದ್ದು ಸ್ವಚ್ಛ ಆಕೈತಿ ಅದ ಸ್ವಚ್ಛ ಮ್ಯಾಗ ನಮ್ಮ ದೇಶ ಉದ್ದಾರ ಯಾವಾಗ ಇದು ರಾಜಕೀಯವಾಗಿ ಸಾಮಾಜಿಕವಾಗಿ ಅಂತನೇ ಇರ್ಬೋದು ರಾಜಕೀಯವಾಗಿ ಅನ್ಬೋದು ಒಟ್ಟು ಇದು ಉದ್ಧಾರ ಆಗ್ಬೇಕಂದ್ರೆ ಇಲೇಜ್ ನೋಡಿ ಹೋದಾಗ ಆಕೈತಿ ಇದನ್ನ ಯಾರಾದ್ರೂ ಮಾಡ್ಬೇಕು ಇನ್ನ ಸದ್ಯಕ್ಕೆ ಏನಪ್ಪಾ ಅಂತಂದ್ರ ಈಗ ದೇಶ ಆಳ್ತಿರುವಂತವ್ರು ಇವ್ರು ಎಂತಾರ ಅಂದ್ರ ದೇಶ ಹಾಳಾಗೋಗಲ್ದಕ ನಾವು ಸುಖದಿಂದ ಇರಬೇಕು ನಮ್ಮ ಫ್ಯಾಮಿಲಿ ಸುಖದಿಂದ ಇರಬೇಕು ಅನ್ನುವಂತ ಮನಸ್ಥಿತಿ ಇದ್ದವ್ರು ದೇಶ ಇದು ಎಲ್ಲಿ ಉದ್ಧಾರ ಆಗ್ಬೇಕು ಉದ್ದಾರ ಆಗುದಿಲ್ಲ ಮತ್ತ ಇವ್ರ ಓಟ್ ಹಾಕುವಂತವ್ರು ಇವರು ಅಂತವರ ಅದಾರ ಮತ್ತುದೇನೋ ಇದನ್ನ ಮಾತಾಡೋದೇನೋ ನಮ್ದು ಇದನ್ನ ಪ್ರಶ್ನೆ ಕೇಳಿದಕ್ಕೆ ನಾವು ಉತ್ತರ ಹೇಳಿದೆ ಏನು ನನಗೆ ಹೇಳೋ ಅವಶ್ಯಕತೆ ಇದು ಯಾಕಂತಂದ್ರೆ ಇದು ನಮ್ಮ ಜಗತ್ತಿಗೆ ಸಂಬಂಧಪಟ್ಟದ ವಿಚಾರ ಅಲ್ಲದೆ ಇರೋ ಕಾರಣಕ್ಕೆ ಇದನ್ನ ಮಾತಾಡೋ ಅವಶ್ಯಕತೆ ನನಗೆ ಇದ್ದಿಲ್ಲ ನೀವು ಕೇಳಿದ್ದಕ್ಕೆ ನಾ ಹೇಳೀನಿ ಇದನ್ನ ನನಗೆ ಕಂಡು ಬಂದದ ವಿಚಾರ ನೀವು ಆಧ್ಯಾತ್ಮಿಕವಾಗಿ ಸುಧಾರಣೆ ಆಗ್ಬೇಕಂದ್ರೆ ನಮ್ಮಲ್ಲೇ ಗುರುಕುಲ ಶಿಕ್ಷಣ ಪದ್ಧತಿ ಮೊದಲಿಂದ ಯಾವ್ದು ಇತ್ತು ಅದು ಬಂದಾಗ ಇದು ಉದ್ಧಾರ ಆಗತ್ತ ಆ ಹಳೆಯ ಒಂದು ವಿದ್ಯೆಗಳು ಈಗೇನೈತಿ ಆ ವಿದ್ಯೆ ಒಳಗೆ ಏನು ಬರ್ತೈತಿ ಅಂದ್ರೆ ಅವ್ನು ಕಲ್ತಂಥ ವಿದ್ಯೆದ ಮೇಲೆ ಸ್ವಯಂ ಉದ್ಯೋಗ ಮಾಡಿಕೊಳ್ಳುವಂಥ ಒಂದು ವಿಧಿವಿಧಾನ ಅದ್ರ ಇದ್ವು ಈಗ ಎಲ್ಲಿ ಐತಿ ವೈತಾಗ ವರ್ಷನ ಪ್ರಮೇಯ ಓದಿಬಿಟ್ಟನಪ್ಪ ಅಂದ್ರೆ ಏನು ಮಾಡ್ತಾನವ ಎದಕ್ಕೂ ಬರೋದಿಲ್ಲ ಅದು ಉಪಯೋಗ ಐತೆ ಅದು ಏನೂ ಉಪಯೋಗ ಇಲ್ಲ ಮತ್ತೆ ಅದನ್ನು ತೊಗೊಂಡು ಹುಡುಗರಿಗೆ ಹಾಕ್ತಾರೆ ಓದ್ರಿ ಅದನ್ನ ಅಂತೇಳಿ ಇನ್ನೊಂದು ಏನೋ ಕೇಳಿದ್ರಲ್ಲ ಇನ್ಫಾರ್ಮ್ ಸಿಗ್ಲ್ ಅಂದ್ರೆ ಏಕ ರೀತಿ ನಾ ಅದ ಅದನ್ನ ಕೇಳಬೇಡ್ರಿ ಅದು ಬರುವ ಹಂಗ ಬರ್ತೈತೆ ಹೋಗುವ ಹಂಗೆ ಹೋಗೈತಿ ಮುಂದೆ ಇನ್ನೊಂದು ಏನೋ ಇತ್ತಲ್ಲ ಇಲ್ಲಿ ರಾಜಕೀಯವಾಗಿ ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಈಗ ಅದ್ರಾಗ ಮುಖ್ಯ ಲಾಸ್ಟ್ ಬರುವಂಥದು ಹ್ಞೂ ಆಲ್ರೆಡಿ ಅದ್ರಾಗ ಹೇಳಿ ನಮ್ಮ ದೇಶ ಆರ್ಥಿಕವಾಗಿ ಹ್ಞೂ ಮತ್ತು ಏನಪ್ಪ ಅಂದ್ರೆ ಸಾಮಾಜಿಕವಾಗಿ ಅಂತ ನಾನು ಇಟ್ಕೊಳ್ರಿ ಎಲ್ಲೂ ಸೀರೆ ಹೇಳ್ತೀನಿ ಈಗ ನಮ್ಮ ದೇಶದೊಳಗೆ ಏನಪ್ಪ ಅಂದ್ರೆ ಇದು ಆರ್ಥಿಕವಾಗಿ ಸದೃಢ ಆಗಬೇಕು ಮತ್ತು ಸಾಮಾಜಿಕವಾಗಿಯೂ ಸಹಿತ ಸುಧಾರಣೆ ಆಗಬೇಕು ಅಂದ್ರೆ ಇನ್ನೂ ಒಂದು ದಾರಿ ಐತೆ ನಮ್ಮ ದೇಶದ ಜನ ಡೀಸೆಲ್ಲ ಪೆಟ್ರೋಲು ಉಪಯೋಗ ಮಾಡೋದು ಯಾವಾಗ ಬಿಡ್ತಾರ ಮತ್ತು ಇದು ಏನಿದೆ ಅಲ್ಲಿ ಅಡುಗೆ ಮನೆಯೊಳಗೆ ಇರ್ತಾರೆ ಅನ್ನೋದು ಎಲ್ ಪಿ ಜಿ ಗ್ಯಾಸ್ ಆ ಗ್ಯಾಸ್ ಉಪಯೋಗ ಮಾಡೋದು ಯಾವಾಗ ಬಿಡ್ತಾರೆ ಆವಾಗ ನಮ್ಮ ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಆಗತ್ತ ಮತ್ತು ಇದಕ್ಕೆ ಏನೈತಿ ಅಂದ್ರೆ ಇದಕ್ಕೆ ಏನು ಮಾಡೋದು ಅಂದ್ರೆ ಈಗ ಏನು ಇಲೆಕ್ಟ್ರಿಕ್ ಗಾಡಿಗಳು ಬಂದಾವು ಅಥವಾ ಸೋಲಾರ್ ನಿಂದ ಓಡಿಸು ಬರಕತ್ತವೀಗ ಸೋಲಾರ್ ನಿಂದ ಇಲ್ಲ ಬರಕತ್ತ ಅದಕ್ಕೆ ಇನ್ನೊಂದ್ ಯಾವ್ದು ಇಲ್ಲ ಗ್ರೀನ್ ಎನರ್ಜಿ ಅದನ್ನಾದರೂ ಅಥವಾ ಮತ್ತೇನಾದ್ರೂ ಪರ್ಯಾಯವಾಗಿ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿರುವಂತ ಗಾಡಿಗಳೆಲ್ಲ ಓಡಾಡಕತ್ತಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹತ್ರಕ್ಕ ಹೋಗುತ್ತಾ ಮತ್ತ ನಮ್ಮ ದೇಶದ ದುಡ್ಡು ಹೊರ ದೇಶಕ್ಕೆ ಹೋಗೋದ್ ನಿಲ್ಲತ್ತ ಇಲ್ಲಿ ದುಡ್ಡು ಹೊರ ದೇಶಕ್ಕೆ ಹೋಗೋದ್ ನಿಲ್ಲತ್ತ ಆ ದೇಶದ ಒಂದು ಪದಾರ್ಥ ಇಲ್ಲಿಗೆ ಬಂತ ಮತ್ತೆ ಇಲ್ಲಿ ದುಡ್ಡು ಆ ಕಡೆ ಹೋಗತಿ ಯಾವಾಗ ಅದ ನಿಲ್ಲತ್ತ ಅದ ನಿಂತಾಗ ನಮ್ಮ ದೇಶದ ದುಡ್ಡು ಇಲ್ಲೇ ಉಳಿತೈತಿ ಈ ಮೋಟ್ರ್ಗಳಿಗೆ ಗಾಡಿಗಳಿಗೆ ಓಡೋಕ್ಕೆ ಏನು ವ್ಯವಸ್ಥೆ ಬೇಕು ಇಲ್ಲೇ ತಯಾರಾತಂದ್ರೆ ಎಷ್ಟೋ ದುಡ್ಡು ಉಳಿಯುತ್ತಿಲ್ಲ ಬೇರೆ ಕಡೆ ಹೋಗಂಗಿಲ್ಲ ಮತ್ತು ಇದು ಒಂದು ಇನ್ನು ಗ್ಯಾಸ್ ಆಗಲಿ ಮತ್ತು ಇವು ಇನ್ನೊಂದು ಬರ್ತಾವಲ್ಲ ಅಡುಗೆ ಮಾಡ್ಕೊಳ್ಳೋಕೆ ಇದಕ್ಕೂ ಸೋಲಾರ್ ಆಗಲಿ ಅಥವಾ ಕರೆಂಟ್ ಆಗಲಿ ಕರೆಂಟ್ ಅಂದ್ರೂ ಸೈಡ್ ಎಫೆಕ್ಟ್ ಆಗಲಾರ್ದಂಗೆ ಕರೆಂಟ್ ಉಪಯೋಗ ಮಾಡುವಂಥ ವಿಧಿವಿಧಾನಗಳು ಬರಬೇಕು ಆದರೆ ಈಗಿರುವಂಥ ಒಂದು ವಿಧಿವಿಧಾನ ಮುಖಾಂತರ ಸ್ವಲ್ಪ ತೊಂದರೆ ಆಕೈತಿ ಅದು ತೊಂದರೆ ಆಗಲಾರ್ದಂಗೆ ಮತ್ತು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂಥ ಹೊಸ ಒಂದು ಉಪಕರಣಗಳು ಅವು ಸಂಶೋಧನೆ ಆಗಿ ಅವು ಏನಾದರೂ ಬರ್ಬೇಕು ಜೈವಿಕ ಅಂತ ಇದೆ ಅಲ್ವಾ ಜೈವಿಕ ಆಕಳ ಸಗಣಿಯಿಂದ ಮಾಡ್ತಾರ ಅದನ್ನ ಮಾಡಕತ್ತಾರ ಹಿಂದ ಎತ್ತು ಈಗ ಐತೆ ಬರ್ತತೆ ಅದನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅದನ್ನ ಮಾಡಿದ್ರೆ ಬರ್ತ ಕೆಲವು ಮಂದಿ ಏನಪ್ಪ ಅಂದ್ರ ಈ ಬಾಯ್ಕೆ ಇರ್ತಾವದ ಅದಕ್ಕ ಅದನ್ನ ಕುಂದರ್ಸಕತ್ತಾರ ಕುಂದರ್ಸಕತ್ತಾರ ಇಲ್ಲ ಅದೇನು ನನ್ಗೆ ಗೊತ್ತಿಲ್ಲರಿ ಗೊತ್ತಿಲ್ಲ ಅದು ಐತಿ ಬಾಯ್ಕೆನಿಗೆ ಕುಂದರ್ಸಕತ್ತಾರ ಹ್ಮ್ ಹ್ಮ್ ಅದನ್ನ ತಗೊಂಡು ಸೀದಾ ಅಲ್ಲಿ ಗ್ಯಾಸಿಗೆ ಕನೆಕ್ಷನ್ ಕೊಟ್ಬಿಟ್ಟಿರ್ತಾರ ಗ್ಯಾಸಿಗೆ ಕನೆಕ್ಷನ್ ಕೊಟ್ಟ ತಕ್ಷಣ ಅದರಿಂದ ಗ್ಯಾಸ್ ಬರುತ್ತೆ ಅದರಿಂದ ಉರಿನ ಉರಿದೈತೆ ಏನು ಗೊಬ್ಬರ ಗ್ಯಾಸ್ ಬಯೋಗ್ಯಾಸ ಏನಾದ್ರು ಅದ ಕಟ್ಟಿಗೆಯಿಂದ ಸಗಣಿಯಿಂದ ಮಾಡ್ತಾರೆ ಅದರ ಹಂಗ ಇದು ಇಂಥ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಂಡಾಗ ಅಂದ್ರೆ ನಮ್ಮ ದೇಶದ ಒಂದು ಎನರ್ಜಿ ಇರ್ತೈತಲ್ಲ ಇದು ಆರ್ಥಿಕ ಎನರ್ಜಿ ಅಂತ ಇಟ್ಕೊಳ್ಳೋಣ ದುಡ್ಡು ಅಂತ ಇಟ್ಕೊಳ್ಳೋಣ ಇದು ಹೊರಗಡೆ ಹೋಗಂಗಿಲ್ಲ ಇಲ್ಲೇ ಉಳಿಯುತ್ತ ಈಗ ಆ ಪೈಕಿ ಮನೆಗೆ ಒಂದಂತೂ ಇರತ್ತವೀಗ

ಸತ್ತಿರುವಂಥ ಪ್ರಾಣಿಗಳು ಇದರಿಂದನೇ ತೆಗೆದಿರೋದು ಅದು ಸತ್ತಿರುವಂಥ ಪ್ರಾಣಿ ಒಂದು ಮೇಲೆ ಕೆಟ್ಟುವಂಥ ವಾಯುವನ ಅದು ಅದರಿಂದ ತೆಗೆದಿ ಆ ಎಣ್ಣೆ ಬಂದಿದ್ದು ಅದೇನಾಯ್ತು ಕ್ರೋಡ ಇಲ್ಲ ಅನ್ನುವಂಥದ್ದು ಅದರ ಎಣ್ಣೆ ಸತ್ತು ಪ್ರಾಣಿ ಎಣ್ಣೆ ಅದು ಏನು ಅದರಿಂದ ಹುಟ್ಟಿದಂಥ ಗ್ಯಾಸ್ ಯಾವ್ದಪ್ಪ ಇದು ಮತ್ತು ಇವ್ರು ಸತ್ತು ಪ್ರಾಣಿದ ಮೇಲಿಂದ ಹುಟ್ಟಿದಂಥ ಒಂದು ವಸ್ತುವನ್ನು ಅಥವಾ ಒಂದು ಪದಾರ್ಥ ಉಪಯೋಗಿಸಿ ಅಡುಗೆ ಮಾಡೋಕತ್ತಾರಲ್ಲ ಮತ್ತು ಇದಕ್ಕಿಂತ ಅದು ಕನಿಷ್ಠ ಅನ್ನೋದು ಹ್ಞೂ ಅಲ್ಲ ನೋಡಿದ್ರೆ ಕನಿಷ್ಠ ಇದಕ್ಕೇನೋ ಕನಿಷ್ಠ ಏನೋ ಅಲ್ಲ ಅಲ್ಲ ಮತ್ತು ಹಾಂಗ್ ಲೆಕ್ಕಕ್ಕೆ ಅವ್ರು ಕಟ್ಟಿಗೆ ಉಪಯೋಗ ಮಾಡಿ ಅಡಿಗೆ ಮಾಡೋದು ಬಹಳ ಚಲೋ ಅದ ಇಲ್ಲ ಸೋಲಾರ್ ಶಕ್ತಿಯಿಂದ ಉಪಯೋಗ ಮಾಡಿ ಅಡಿಗೆ ಮಾಡೋ ಬಂದಾವ ಈಗ ಕೆಲವು ಕಡೆ ಬಂದೈತಿ ಅದು ಇನ್ನೂ ಅಷ್ಟ ಪ್ರಚಾರ ಆಗಿಲ್ಲ ಮತ್ತಿ ಇನ್ನೊಂದು ಆ ಯಾವಾಗ ನಮ್ಮ ದೇಶದೊಳಗೆ ಬರ್ತೈತಿ ಆವಾಗ ದೇಶದ ಆರ್ಥಿಕವಾಗಿ ಉನ್ನತಿ ಆಕೈತಿ ಇನ್ನೊಂದು ಸಾಮಾಜಿಕವಾಗಿ ಸುಧಾರಣೆ ಆಗುತ್ತೆ ರಾಜಕೀಯವಾಗಿ ಸುಧಾರಿಸ ಅಂದ್ರೆ ರಾಜಕಾರಣಿಗಳು ಯಾವತರ ಡೆವಲಪ್ ಆಗ್ಬೇಕು ಯಾವ ಯಾವತರ ಇದ್ರೆ ಡೆವಲಪ್ ಆಗುತ್ತೆ ಅವರ ವಿಚಾರಧಾರಗಳು ಹೇಗಿರಬೇಕು ಆಮೇಲೆ ಹೇಳ್ತೇನೆ ಈಗ ಬೇರೆ ದೇಶಗಳು ಇದನ್ನು ಕಳಿಸ್ತಾವಲ್ಲ ಪೆಟ್ರೋಲ್ ಡೀಸೆಲ್ ಕಳಿಸ್ತಾವಲ್ಲ ಈ ದೇಶ ನೂರು ವರ್ಷದಿಂದ ಹೆಂಗಿದ್ವಪ್ಪಾ ಅಂದ್ರೆ ಈ ಇದು ಸಿಗಾಕತ್ತಿದ ಮೇಲೆ ಅವ್ರ ಶ್ರೀಮಂತರಾದ್ರು ಇದು ಸಿಗೋದಕ್ಕಿಂತ ಮುಂಚೆ ಅವ್ರಿಗೆ ಏನಪ್ಪ ಅಂದ್ರೆ ಅವ್ರವ್ರೊಳಗ ಬಡದಾಡ್ ಸಾಯ್ತಾರೆ ತಿನ್ನಕಿಲ್ಲ ಅವ್ರು ಹೆಂಗೆ ಬದುಕ್ತಿದ್ರಪ್ಪ ಅಂದ್ರೆ ಆ ದೇಶದೊಳಗಂತೂ ಕಟ್ಟಿಗೆ ಸಿಗಂಗಿಲ್ಲ ಇನ್ನು ರೊಟ್ಟಿ ಬೇಯಿಸ್ಕೋಬೇಕಾದ್ರೆ ಮತ್ತೆ ಕಟ್ಟಿಗೆ ಬೇಕಲ್ಲ ಕಟಿಗೆ ಮ್ಯಾಗೆಟ್ ಬೆಂಕಿ ಹಚ್ಚಿ ಬೇಸ್ಕೊಬೇಕು ಮತ್ತು ಅಲ್ಲೇ ಅವ್ರಿಗೆ ಬೇಯಿಸ್ಕೊಳ್ಳ ಕಟ್ಟಿಗೆ ವ್ಯವಸ್ಥೆ ಎಲ್ಲ ಬೆಂಕಿ ವ್ಯವಸ್ಥೆ ಮತ್ತು ಇವು ಇದ್ದಾಗ ಅದಾಕತಿ ಅವಾಗ ಮಾಡ್ತಿದ್ರು ಅಂದ್ರೆ ಅಲ್ಲೇ ಇಲ್ಲೇ ಕುರ್ಚುಲಿ ಕಾಡಿನ ಹುಲ್ಲು ಮತ್ತೊಂದು ಕಳ್ಳಿ ಮುಳ್ಳು ಬೆಳ್ದವಲ್ಲ ಇದನ್ನ ಒಂಟಿ ಕತ್ತಿ ಅಲ್ಲಿ ಸಾಕ್ತಿದ್ರು ಅವರು ಈಗ ಅದಾವು ಅದವು ಭಾಳ ಬಾಳದವು ಅವು ತಿಂದು ಲದ್ದಿ ಹಾಕ್ತವಲ್ಲ ಆ ಲದ್ದೆ ಹಾಕಿದ್ದ ಲದ್ದಿನ ಬಿಸಿಲಿಗೆ ಒಣಗಿಸಿ ಮತ್ ಅಲ್ಲಿ ಬಿಸಿಲು ಜಾಸ್ತಿ ಅಲ್ಲ ಆ ಕಡೆ ಬಿಸಿಲಿಗೆ ಒಣಗಿಸಿ ಅದನ್ನ ಬೆಂಕಿ ಕೊಟ್ಟು ಅದ ಬೆಂಕಿ ಆಗಿ ಉರಿ ಟೈಮ್ನಾಗ ಅದ್ರ ಮ್ಯಾಗ ರೊಟ್ಟಿ ಬೇಸ್ಕೊಂಡು ತಿಂದಾರ ಶ್ರೀಮಂತ ಅದ್ರ ಮ್ಯಾಗ ತಿನ್ಬೇಕು ಏನು ಕತ್ತಿಲ ಒಂಟಿಲ ರೊಟ್ಟಿ ಬೇಸ್ಕೊಂಡು ತಿನ್ಬೇಕು ಮಾಡಿ ಈ ಪರಿಸ್ಥಿತಿ ಈಗ ಒಂದು ನೂರು ವರ್ಷದಿಂದ ಅಲ್ಲಿತ್ತು ಯಾವಾಗ ಅವ್ರಿಗೆ ಆಯ್ಲಿ ಸಿಗತಿ ಅವಾಗ ಏನಪ್ಪ ಅನ್ ತಗದಿ ಈಗ ನಡೆಸಕತ್ತಾರ ಎಲ್ ಪಿ ಜಿ ಬಂದ್ಬಿಡ್ತೇ ಆದ್ರ ಅದಾರು ಏಸ್ತಿನ ಎಂದಾದ್ರೂ ಒಂದಿನ ಅದ ಮುಗಿತೈತಿ ಏನಂತಾರೆ ಅವ್ರದ್ದು ಏನೇನು ಗತಿ ಐತಿನ ಅದು ಇರಲಿ ಆದ್ರೆ ನಮ್ಮ ದೇಶದ ವಾತಾವರಣ ಆರ್ಥಿಕವಾಗಿ ಮತ್ತು ಇನ್ನು ರಾಜಕೀಯವಾಗಿ ಎಲ್ಲ ರೀತಿಯಿಂದ ಸುಧಾರಿಸ್ಬೇಕಂದ್ರೆ ಇವರು ಈ ಸಿಲಿಂಡ್ರು ಗ್ಯಾಸ್ ಮತ್ತು ಇವು ಏನು ಪೆಟ್ರೋಲು ಡೀಸೆಲ್ ಇವೇನದವಲ್ಲ ಇವನ್ನ ಬಂದ್ ಮಾಡಿ ತರ್ಸೋದು ಬಿಟ್ಟು ಇಲ್ಲೇ ಸ್ವಾಂತ್ಯನ ಇವರು ತಯಾರು ಮಾಡ್ಕೊಳಕತ್ತಿದ್ರು ಅಂತಂದ್ರೆ ಅದಕ್ಕೆ ಅನುಕೂಲ ಆಗಿರ್ತೈತಿ ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈ ಪೆಟ್ರೋಲ್ ಬಂಕು ಮತ್ತೆ ಕೆಲವು ಅದಾವ್ರು ಹೊರಗಡೆ ಬಂಕ್ ಮಾಡ್ಕೊಂಡು ಕುಂತಾರ ಮತ್ತೆ ಅವ್ರು ನಮ್ದು ಹೆಂಗೆ ಜೀವನ ಅಂತ ಕಾಮೆಂಟ್ ಮಾಡ್ತಾರೆ ಮಂದಿ ನಾಳೆ ಕೇಳ್ತಾರೆ ಕೇಳ್ತಾರೆ ಅವರು ನಮ್ಗೆ ಹೆಂಗ ಮುಂದೆ ಜೀವನ ಅಂತ ಅವ್ರಿಗೇನು ಆಗೋದಲ್ಲ ಆ ಪೆಟ್ರೋಲ್ ಬಂಕಿನಾಗ ಅವಾಗ ಎನ್ ಆಯಿಲ್ ಬರುತ್ತ ಮತ್ತೆ ಈಗ ಎಲೆಕ್ಟ್ರಿಕ್ ಗಾಡಿಗಳಿಗೇನಪ್ಪ ಚಾರ್ಜ್ ಮಾಡಕ್ಕೆ ವ್ಯವಸ್ಥೆ ಆಕೈತೆ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಗಾಡಿಗಳಿಗೆ ಚಾರ್ಜ್ ಮಾಡಾಕ ವ್ಯವಸ್ಥೆ ಆಗುತ್ತೆ ಇನ್ನು ಇದರ ನಂತರ ಈ ಆಯಿಲ್ ಇದನ್ನು ಉಪಯೋಗ ಮಾಡೋಕ್ಕೆ ಅದಕ್ಕೆ ಪರ್ಯಾಯ ವ್ಯವಸ್ಥೆನ ಹಾಕತ್ತೆ ಇವು ಎಲ್ಲ ಆದಾಗ ನಮ್ಮ ದೇಶ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತೊಂದು ರೀತಿಯಿಂದ ಇನ್ನೊಂದು ರೀತಿಯಿಂದ ಅಭಿವೃದ್ಧಿ ಹಾಕೋವು